ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಎಲ್ಲಿದ್ದೀನಿ ಅಂತಂದ್ರೆ ಮಾಣಿ ಹೊಳೆ ಬ್ರಿಡ್ಜು. ಮಾಣಿ ಹೊಳೆ ಬ್ರಿಡ್ಜ್ ಮೇಲೆ ನಾನು ನಿಂತಿದ್ದೀನಿ. ಏನಕ್ಕಪ್ಪ ಇವನು ಮಾಣಿ ಹೊಳೆ ಬ್ರಿಡ್ಜ್ ಮೇಲೆ ನಿಂತಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಅಂತ ಕೇಳೋದಾದ್ರೆ, ಮಾಣಿ ಹೊಳೆ ಬ್ರಿಡ್ಜ್ ಅಂದ್ರೆ ಈ ಮಾಣಿ ಹೊಳೆ ಏನಿದೆ ಅದನ್ನ ಅಘನಾಶಿನಿ ನದಿ ಅಂತ ಕರೀತಾರೆ. ಏನ್ ಅಘನಾಶಿನಿ ನದಿನ ಏನು ಮಾಣಿ ಹೊಳೆ ಅಂತ ಯಾಕೆ ಕರೀತಾರಪ್ಪ ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ನಮ್ದು ಊರು ಬಂದ್ಬಿಟ್ಟು ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಲ್ಲೂ ಕೂಡ ವರದಾ ನದಿ ಹರಿಯತ್ತೆ. ಅದಕ್ಕೆ ನಾವು ನಮ್ಮೂರಲ್ಲಿ ದೊಡ್ಡ ಹರಿದು ಹೋಗುವಂತ ನದಿ ಆಗಿರೋದ್ರಿಂದ ದೊಡ್ಡ ಹೊಳೆ ಅಂತ ಹೇಳಿ ಕರಿತೀವಿ. ಹಾಗೇನೆ ಇಲ್ಲಿ ಮಾಣಿ ಹೊಳೆ ಅಂತ ಹೇಳಿ ಊರಿನ ಜನರು ಕರೀತಾರೆ. ಮಾಣಿ ಹೊಳೆ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಒಂದ್ ಕತೆ ಇದೆ, ಬನ್ನಿ ಆ ಹೊಳೆ ತೋರಿಸ್ತಾನೆ ನಿಮ್ಗೆ ಹೇಳ್ತೀನಿ. ಮಾಣಿ ಹೊಳೆ ಅಂತ ಏನಕ್ಕೆ ಕರೀತಾರೆ ಅಂತ ಅಂದ್ರೆ, ಆಗಿನ ಸಮಯದಲ್ಲಿ ಇಲ್ಲಿ ಬ್ರಿಡ್ಜ್ ಕೂಡ ಇರ್ಲಿಲ್ಲ. ತೆಪ್ಪದ ಮೂಲಕ ಒಂದೂರಿಂದ ಇನ್ನೊಂದು ಊರಿಗೆ ಜನರು ಹೋಗ್ತಾ ಇರ್ತಾರೆ. ಅವಾಗ ಏನಾಗತ್ತಂದ್ರೆ, ಬ್ರಾಹ್ಮಣ್ಸ್ರು ಅವಾಗ ಇದ್ದ ಟೈಮಲ್ಲಿ ಬ್ರಾಹ್ಮಣ್ಸ್ರು ಒಬ್ರು ಲೇಡೀಸ್ ಏನಿರ್ತಾರೆ, ತನ್ನ ಮಗುನ್ ಕರ್ಕೊಂಡು ಸಂತೆಗೆ ಹೋಗಿರ್ತಾರೆ. ಬರಬೇಕಾದ್ರೆ ತೆಪ್ಪದ ಮೇಲೆ ಆ ಒಂದು ನದಿಯನ್ನ ದಾಟ್ಬೇಕಾಗಿರುತ್ತಲ್ಲ, ಆ ಸಮಯದಲ್ಲಿ ಮಗು ತುಂಬಾ ಗಲಾಟೆ ಮಾಡ್ತಾ ಇರುತ್ತೆ, ಕಿರಿಕಿರಿ ಮಾಡ್ತಾ ಇರುತ್ತೆ. ಮತ್ತೊಂದು ವಿಚಾರ ಗೊತ್ತಿರ್ಲಿ, ಬ್ರಾಹ್ಮಣ್ಸ್ರು ತಮ್ಮ ಮಕ್ಕಳನ್ನ ಅಂದ್ರೆ ಮಾಣಿ ಅಂತ ಕರೀತಾರೆ. ತಮ್ಮ ಮಕ್ಕಳು ಚಿಕ್ಕ ಮಕ್ಳು ಇರ್ತಾರಲ್ಲ ಅವ್ರನ್ನ ಮಾಣಿ ಅಂತ ಹೇಳಿ ಕರೀತಾರೆ. ಆ ಮಗನ ಏನ್ ಮಾಡ್ತಾರೆ ಅಂದ್ರೆ, ಬರ್ಬೇಕಾದ್ರೆ ತುಂಬಾ ರಗಳೆ ಮಾಡ್ತಾ ಇರುತ್ತೆ, ಅಳ್ತಾ ಇರುತ್ತೆ. ಆ ಅಳೋದನ್ನ ಕೇಳಕ್ಕಾಗದೆ ಅವ್ರಮ್ಮ ಒಂದ್ ಮಾತನ್ನ ಬೈತಾಳೆ, ಈ ತರ ಅಳ್ತಾ ಇರ್ತೀಯಲ್ಲ, ನಿನ್ ತೆಗೆದು ಈ ಹೊಳೆಗೆ ಹಾಕ್ಬಿಡ್ತೀನಿ ನೋಡು ಅಳ್ತಾ ಇದ್ರೆ ಅಂತ ಹೇಳಿ ಹೇಳಿದಕ್ಕೋಸ್ಕರ ಆ ತೆಪ್ಪ ಹೋಗ್ಬಿಟ್ಟು ಒಂದ್ ಕಡೆ ಹೋಗಿ ಅಷ್ಟು ಅಂದ್ರೆ ಸುಮಾರು ಜನ ಇರ್ತಾರೆ, ಆದ್ರೂ ಕೂಡ ತೆಪ್ಪ ಅಂದ್ರೆ ಒಂದ್ ಸಣ್ಣ ದೋಣಿ ತೆಪ್ಪ ಟೈಪ್ ರೌಂಡ್ ಇರುತ್ತೆ. ಅದ್ ಹೋಗಿ ನಡು ಮಧ್ಯೆ ಹೊಳೆಯಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಎಷ್ಟು ಹುಟ್ಟಿರುತ್ತಲ್ಲ ಹುಟ್ಟು, ಅದೆಷ್ಟೇ ಮೂವ್ ಮಾಡಿದ್ರು ಕೂಡ ಮುಂದೆನೆ ಹೋಗಲ್ಲ. ಯಾಕೆ ಹೋಗಲ್ಲ ಅಂತ ಹೇಳಿ ತುಂಬಾ ದೇವ್ರನ್ನೆಲ್ಲ ಪ್ರಾರ್ಥನೆ ಮಾಡ್ತಾರೆ, ಹೊಳೆಗೂ ಕೈ ಮುಗಿತಾರೆ, ಏನ್ ಮಾಡಿದ್ರು ಹೋಗಲ್ಲ. ಅವಾಗ ಆ ದೋಣಿನ ಅಂದ್ರೆ ದಾಟ್ಸೋ ನಾವಿಕ ಏನಿರ್ತಾನೋ ಅವನು ಆ ತಾಯಿಗೆ ಹೇಳ್ತಾನೆ, ನೀವು ಹೊಳೆಗೆ ಹಾಕ್ತೀನಿ ಅಂತ ಮಗುನ ಹೊಳೆಗೆ ಹಾಕ್ತೀನಿ ಅಂತ ಹೊಳೆ ಅಂದ್ರೆ ನೀರಿಗೆ ಹೇಳ್ಬಿಟ್ಟಿದ್ದೀರಾ, ಹಾಕ್ಲೇಬೇಕು, ಇಲ್ಲ ಅಂತ ಅಂದ್ರೆ ದೋಣಿ ಅಂದ್ರೆ ಈ ತೆಪ್ಪ ಏನಿದೆ ಇಲ್ಲೇ ಇರುತ್ತೆ, ಮುಂದೆ ಹೋಗಲ್ಲ ಅಂತ ಹೇಳಿ ಅವನು ಹೇಳ್ತಾನೆ. ಅದೇ ಸಮಯಕ್ಕೆ ಅವಳಿದ್ದವಳು ಆ ನಾವಿಕ ಹೇಳ್ತಾನಲ್ಲ, ಆ ಮಾತನ್ನ ಕೇಳಿ ಹೊಳೆಗೆ ಹಾಕ್ತಾಳೆ. ಅಂದ್ರೆ ಅಷ್ಟು ಜನರ ಪ್ರಾಣ, ಒಂದು 10-15 ಜನರ ಪ್ರಾಣಕ್ಕಿನ್ನಲೂ ಆ ಮಗು ಪ್ರಾಣ ಕೊಡೋದು ಹೆಚ್ಚ ಅಂತ ಹೇಳಿ ಅವಳಿಗೆ ಅನ್ಸಲ್ಲ ಅನ್ಸುತ್ತೆ. ಹೊಳೆಯಿಂದ ಹೊಳೆಗೆ ಆ ಮಗುನ ಹಾಕ್ತಾಳೆ ಅನ್ನೋದು ಕತೆ. ಅದಕ್ಕೋಸ್ಕರ ಆ ಬ್ರಾಹ್ಮಣ್ ಸಹ ಮಗುಗೆ ಮಾಣಿ ಅಂತ ಕರೀತಾಳಲ್ವಾ, ಅದಕ್ಕೋಸ್ಕರ ಇದು ಹೊಳೆಯನ್ನ ಮಾಣಿ ಹೊಳೆ ಅಂತ ಹೇಳಿ ಕರೀತಾರೆ ಅವಾಗಿಂದ. ಮತ್ತೊಂದು ಸುಳ್ಳೋ ನಿಜನೋ ನನ್ಗೂ ಗೊತ್ತಿಲ್ಲ, ಜನರು ಮಾತಾಡೋಂಥದ್ದು ಮತ್ತೆ ಹೇಳಿರೋಂಥದ್ದು ಯಾವ್ದೋ ಒಂದು ಟೈಮಲ್ಲಿ ಅಥವಾ ಜನರು ನೋಡಿದಾರಂತೆ ಆ ಮಗು ಬಿದ್ದಿದೆಯಲ್ಲ ಇಲ್ಲಿ ಇಲ್ಲೇ ಅಂತ ಹೇಳಿ ನಾನು ಖಚಿತವಾಗಂತೂ ಹೇಳಲ್ಲ, ಎಲ್ಲಿ ಅಂತ ನನ್ಗೂ ಗೊತ್ತಿಲ್ಲ. ಆ ಮಗು ಒಂದು ಆಡುವಂತ ಇದನ್ನ ನೋಡಿದೀವಿ ಅಂತ ಹೇಳಿ, ಅಂದ್ರೆ ಅದು ಸತ್ತಾದ್ಮೇಲೋ ಅಥವಾ ಯಾವಾಗ್ಲೋ ಆಟ ಆಡೋದನ್ನ ನೋಡಿದೀವಿ, ಅದು ಸೌಂಡ್ ಬರೋ ಅಂತದ್ದು ಮಗು ಮಾತಾಡ್ದಾಗೆ ಅಂತ ಎಲ್ಲ ಹೇಳ್ತಾರೆ. ಮತ್ತೊಂದು ಏನಂತಂದ್ರೆ, ಈ ಬ್ರಿಡ್ಜ್ ಇದೆಯಲ್ಲ, ಈ ಬ್ರಿಡ್ಜ್ ನ ತುಂಬಾ ವರ್ಷದಿಂದ ಕಟ್ತಾನೆ ಇದ್ರು. ಎಷ್ಟೋ ಸಲ ಕಟ್ಟಾಗ ಕಟ್ಟಕ್ಕೆ ಆಗಿಲ್ಲ, ಅದು ಬಿದ್ದು ಬಿದ್ದು ಹೋಗ್ತಾ ಇತ್ತು. ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಆದ್ರೆ ಇವಾಗ ಒಂದು ಸುರಕ್ಷಿತವಾಗಿ ಮತ್ತು ಗಟ್ಟುಮುಟ್ಟಾಗಿ ಕಟ್ಟಿದ್ದಾರೆ. ಇದು ಮಾಣಿ ಹೊಳೆಯ ಒಂದು ಕಥೆಯಾಗಿದೆ.
ಇದಿಷ್ಟಾಗಿದೆ ಮಾಣಿ ಹೊಳೆ. ಇವಾಗ ಈ ತರ ಇವಾಗ್ಲೂ ಕೂಡ ಪ್ರಶಾಂತವಾಗಿ ಹರಿತಾ ಇದೆ. ಮತ್ತೇನಂತ ಅಂದ್ರೆ ಇಷ್ಟು ಕಡಿಮೆ ನೀರಂತೂ ಇರಲ್ಲ ಮಳೆಗಾಲದಲ್ಲಿ. ನಾನು ಹೇಳಿದ್ದು ಕಥೆನ ಇದು ಮಳೆಗಾಲದಲ್ಲಿ ನಡೆದಿರೋ ಅಂಥದ್ದು. ಈ ಮಳೆಗಾಲದಲ್ಲಿ ಏನಂತಂದ್ರೆ ಈ ಬ್ರಿಡ್ಜು ಈ ತರ ಇರೋದೇ ಇಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ನೀರು ಹೋಗ್ತಾ ಇರತ್ತೆ ಹೊಳೆಗಳಲ್ಲಿ. ಹಾಗೇನೆ ಈ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಎಲ್ಲಾ ಕಡೆ ಅಂತ ಮಳೆ ಹೊಯ್ದು ನೀರು ಸ್ಟೋರ್ ಆಗಿರೋಂಥದ್ದು ಡೈರೆಕ್ಟ್ ಹೊಳೆಗೆ ಬರೋದ್ರಿಂದ ಸಿಕ್ಕಾಪಟ್ಟೆ ನೀರ್ ನಿಲ್ಲತ್ತೆ.
ತಾಲೂಕಿನಲ್ಲಿ ಸುರಿಯುತ್ತಿರುವ ಭಾರೀ ಮಳೆ, ತುಂಬಿ ಹರಿಯುತ್ತಿರುವ ಮಾಣಿಹೊಳೆ. ಸಿದ್ದಾಪುರ ತಾಲೂಕಿನಲ್ಲಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಭಾರೀ ಗಾಳಿ ಸಹಿತ ಮಳೆಯಿಂದಾಗಿ ತಾಲೂಕಿನ ದೊಡ್ಡ ಹೊಳೆಯಾದ ಮಾಣಿಹೊಳೆಯು ತುಂಬಿ ಹರಿಯುತ್ತಿದೆ. ಸಿರಸಿಯಿಂದ ಆರಂಭವಾದ ಈ ಹೊಳೆಯು ಸಿದ್ದಾಪುರದ ಮೂಲಕ ಹರಿದು ಕುಮಟಾದಲ್ಲಿ ಸಮುದ್ರವನ್ನು ಸೇರುತ್ತದೆ. ಸಿದ್ದಾಪುರ ತಾಲೂಕಿನಲ್ಲಿ ಈ ಹೊಳೆಯನ್ನ ಮಾಣಿ ಹೊಳೆ ಎಂದು ಕರೆಯುತ್ತಾರೆ. ಸಿದ್ದಾಪುರದ ಗಡಿ ದಾಟಿದ ನಂತರ ಹಲವು ಹಳ್ಳ ಕೊಳ್ಳಗಳು ಸೇರಿ ಇದು ಅಘನಾಶಿನಿ ನದಿಯಾಗಿ ಕರೆಯಲ್ಪಡುತ್ತದೆ.
ಹೊಳೆಯ ಒಂದು ವ್ಯೂನ ನೀವು ನೋಡ್ಕೊಂಬಿಡಿ ಸ್ನೇಹಿತರೆ. ಅಲ್ಲಿ ಕಾಣೋದು ಬೆಟ್ಟ, ಈ ಕಡೆಯಿಂದ ಕರ್ವಿಂಗ್ ಬರುತ್ತೆ. ಇವಾಗ ಈ ತರ ಇರ್ಬೋದು ನೋಡಿ. ಇದೇ ಬ್ರಿಡ್ಜು. ಅದು ಏನ್ ನೋಡಕ್ಕೇನ್ ಸಣ್ಣ ಇಲ್ಲ ಬ್ರಿಡ್ಜು, ಮೊಬೈಲಲ್ಲಿ ಹಿಂಗ್ ಕಾಣಿಸ್ತಾ ಇರ್ಬೋದು. ಸಿಕ್ಕಾಪಟ್ಟೆ ದೊಡ್ಡ ಇದೆ ಬ್ರಿಡ್ಜು, ದೊಡ್ಡನೂ ಇದೆ, ಹೊಳೆನೂ ಕೂಡ ದೊಡ್ಡ ಇದೆ. ಇದು ಅಘನಾಶಿನಿ ನದಿಯ ಒಂದು ತುಣುಕು, ಅಂದ್ರೆ ಒಂದು ಲೈನ್ ಅದ್ರದ್ದೇ. ಅದೇ ಇಲ್ಲಿ ಊರವರು ಮಾಣಿ ಹೊಳೆ ಅಂತ ಕರೀತಾರೆ. ಕಾಣ್ತಾ ಇರ್ಬೋದು. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಅಲ್ಲಿ ಎಲ್ಲ ಕಡೆ ಮಳೆಗಾಲದಲ್ಲಿ ನೀರು ತುಂಬಿರುತ್ತೆ ಗುರು. ಇವಾಗ ಈ ತರ ಇದೆ ಅಂತ ಹೇಳಿ ತಿಳ್ಕೊಳಕ್ಕೆ ಹೋಗ್ಬಾರ್ದು ನಾವು. ಮಳೆಗಾಲದಲ್ಲಿ ಬಂದ್ರೆ ನೋಡೋದಲ್ಲ, ಒಂಥರ ಹೃದಯ ಹಂಗೆ ಒಂದ್ 2 ನಿಮಿಷ ನಿಂತು, 2 ನಿಮಿಷ ಎಲ್ಲ ನಿಂತ್ರೆ ಸತ್ತೋಗ್ಬಿಡ್ತವ. ಒಂದ್ 5-6 ಸೆಕೆಂಡ್ ನಿಂತಂಗ ಆಗ್ಬಿಡತ್ತಪ್ಪ, ಅಷ್ಟಾಗತ್ತೆ. ಇದು ಈ ಮಾಣಿ ಹೊಳೆಗೆ ಬಂದಂತಹ ಹೆಸರಾಗಿದೆ. ಅದಕ್ಕೋಸ್ಕರ ಈ ಹೊಳೆಯನ್ನ ಮಾಣಿ ಹೊಳೆ ಅಂತ ಹೇಳಿ ಕರೀತಾರೆ. ದಯವಿಟ್ಟು ನಿಮ್ಗೆ ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಕೆಳಗಡೆ ನೀವು ಕಮೆಂಟ್ ಮಾಡಿ, ಇದು ಸುಳ್ಳು ನಿಜನ ಅಂತ. ಈ ಊರವರು ಎಷ್ಟೋ ಜನ ನೋಡ್ತಿರ್ತಾರೆ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಮತ್ತೆ ಇಂತಹ ಹೊಸ ಹೊಸ ವಿಡಿಯೋವನ್ನ ತರ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ತುಂಬಾನೇ ಕೇಳ್ಕೊಂತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.